ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿನ ಮಾಡ್ತಾ ಬನ್ನಿ ಇವತ್ತಿನ ವಿಚಾರ ಏನು ಅಂತ ತಿಳ್ಕೊಳ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ಟಾಪಿಕ್ ಏನಂದರೆ ಕ್ರಿಯಾಶೀಲರಾಗಿರಬೇಕು ಅನ್ನುವಂಥ ಒಂದು ಟಾಪಿಕ್ ತೊಗೊಂಡಿದ್ದೀನಿ. ಸೊ ಕ್ರಿಯಾಶೀಲತೆ ಅನ್ನುವಂಥದ್ದು ಗೊತ್ತು ನಿಮಗೆ, ಆಲ್ಮೋಸ್ಟ್ ಹೆಂಗಂದರೆ ಆ್ಯಕ್ಟಿವ್ ಅಂತ ಹೇಳ್ತೀವಲ್ವ ನಾವು. ಸೊ ಒಬ್ಬ ಮನುಷ್ಯ ಎಷ್ಟು ಆ್ಯಕ್ಟಿವ್ ಆಗಿರ್ತಾನೋ ಅಷ್ಟು ಅವನಿಗೆ ಬೆಲೆ ಸಿಗುತ್ತೆ ಅನ್ನುವಂಥದ್ದು ಸಮಾಜದಲ್ಲಿ. ಯಾವ ಥರ ಅಂತ ಹೇಳಿದರೆ ನೋಡಿ, ಒಂದು ಉದಾಹರಣೆ ಹೇಳಬೇಕಂದ್ರೆ ಈಗ ಮನೆಯಲ್ಲಿ ಯಾವುದೋ ಒಂದು ಮೆಷಿನರಿ ಪಾರ್ಟ್ ಇರ್ಬೋದು, ಏನೋ TV ಇರ್ಬೋದು, ಫ್ರಿಜ್ ಇರ್ಬೋದು, ವಾಷಿಂಗ್ ಮೆಷಿನ್ ಇರ್ಬೋದು, ಯಾವುದೋ ಒಂದು ಐಟಮ್ ಇರ್ಬೋದು. ಸೊ ಅದನ್ನು ದಿನನಿತ್ಯ ನಾವು ಬಳಕೆ ಮಾಡ್ತಾ ಇದ್ದರೆ, ಅಂದರೆ ದಿನನಿತ್ಯ ನಾವು ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದರೆ ಏನಾಗುತ್ತೆ, ಅದು ಹಾಳಾಗೋದಿಲ್ಲ ಅಂತ ಹೇಳ್ತೀವಿ ನಾವಲ್ವಾ. ಎಷ್ಟೊಂದು ದಿನ ಬೇಕಿದ್ರೆ ನೀವೇ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿರುವಂಥ TV ಆಗಿರ್ಬೋದು ಅಥವಾ ಯಾವುದೋ ಒಂದು ಫ್ಯಾನ್ ಆಗಿರ್ಬೋದು, ಯಾವುದೇ ಒಂದು ಐಟಮ್ ಆಗಿರ್ಬೋದು, ಅದನ್ನೇನಾದರೂ ನೀವೇನಾದರೂ ಒಂದು ವಾರ ಅಥವಾ ಒಂದು ತಿಂಗಳು ಅದನ್ನು ಆನ್ ಮಾಡ್ದೇ ಸ್ವಿಚ್ ಆಫ್ ಮಾಡಿ ಹಂಗೆ ಇಟ್ರಿ ಅಂತ ಅಂದರೆ ಏನಾಗುತ್ತೆ, ಅದು ಚೆನ್ನಾಗಿರುತ್ತಾ? ಇಲ್ಲ, ಧೂಳು ಬೀಳುತ್ತೆ ಒಂದು, ಆಯಿತಾ. ಇನ್ನೊಂದು ಏನಾಗುತ್ತೆ, ಅದು ವರ್ಕ್ ಆಗಲ್ಲ ಒಂದು, ಏನಂದರೆ ಅದೇ ಕಂಡೀಷನ್ ಸರಿಯಾಗಿರಲ್ಲ ಒಂದು, ಇನ್ನೊಂದು ಏನಾಗುತ್ತೆ, ಅದು ಏನಾದರೂ ರಿಪೇರಿಗೆ ಬಂದಿರುತ್ತೆ. ಸೊ ಇದೇ ಥರನೇ ಮನುಷ್ಯ ಅನ್ನುವಂಥದ್ದು ಕೂಡ ಅದೇ ರೀತಿನೇ. ಯಾವ ರೀತಿ ಅಂದರೆ, ಈಗ ಹೆಂಗೆ ಮನುಷ್ಯರೇನು ತಯಾರು ಮಾಡ್ತಾ ಇದ್ದಾನಲ್ವ ಇವೆಲ್ಲ ವಸ್ತುಗಳನ್ನು, ಮನುಷ್ಯನೇ ಬಳಕೆ ಮಾಡುವಂತಹ ವಸ್ತುಗಳನ್ನು ತಯಾರು ಮಾಡಿದಾಗ ಆ ಒಂದು ವಸ್ತುಗಳನ್ನು ಬಳಕೆ ಮಾಡದೆ ಹೋದಾಗ ಆ ವಸ್ತುಗಳು ಹೇಗೆ ಹಾಳಾಗುತ್ತೋ, ಆ ವಸ್ತುಗಳು ಹೇಗೆ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೋ, ಅದೇ ರೀತಿ ಮನುಷ್ಯರು ಕೂಡ ಆಗ್ತಾರೆ ಅನ್ನುವಂಥದ್ದು. ಹೇಗಂದರೆ ನಾವು ಯಾವಾಗಲೂ ಕ್ರಿಯಾಶೀಲರಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು. ಸೊ ಆ್ಯಕ್ಟಿವ್ ಆಗಿ ನೀವು ಎಷ್ಟು ಇರ್ತೀರೋ ಅಷ್ಟು ನಿಮಗೆ ಬೆಲೆ. ಹೆಂಗಂದರೆ ಒಂಥರ ಮೂಲೆ ಗುಂಪಾಗಬಾರ್ದು ಜಗತ್ತಲ್ಲಿ. ಬದುಕಿದೀವಾ ನಮ್ಮ ಪ್ರೆಸೆನ್ಸ್ ಏನಂತದ್ದನ್ನು ಭಗವಂತ ನಮ್ಮನ್ನು ಬದುಕಿಸಿದಾನ ಅಂದರೆ, ನಾವಿನ್ನೂ ಇದೀವಿ ಜೀವಂತವಾಗಿ ಈ ಭೂಮಿ ಮೇಲೆ ಅಂದರೆ, ಸೊ ನಮ್ಮ ಪ್ರೆಸೆನ್ಸನ್ನು ನಾವೆಲ್ಲರಿಗೂ ತೋರಿಸ್ಬೇಕು. ಅಂದರೆ ನಾವು ಇದೀವಿ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ಅಂದರೆ ಯಾವ ಥರ ಗೊತ್ತಾಗಬೇಕು ಪ್ರತಿಯೊಬ್ಬರಿಗೂ ನಮ್ಮ ಪ್ರೆಸೆನ್ಸ್ ಗೊತ್ತಾಗಬೇಕಪ್ಪ ಅಂದ ತಕ್ಷಣವೇ ಬೆಳಗ್ಗೆ ರೆಡಿಯಾಗಿ ಆರಾಮಾಗಿ ಫುಲ್ ಎಲ್ಲರಿಗೂ ಒಂಥರ ಒಂದು ರೌಂಡ್ ಮೆರವಣಿಗೆ ಮಾಡ್ಕೊಂಬರೋದಂತ ಅಲ್ಲ ಪ್ರೆಸೆನ್ಸ್ ಅಂದರೆ. ಅಂದರೆ ನಮ್ಮ ಅಸ್ತಿತ್ವ ಎನ್ನುವಂಥದ್ದು ಹೇಗೆ ಬರಬೇಕು ಅಂದರೆ, ನಮ್ಮ ಮಾಡೋ ಕೆಲವೊಂದು ಕೆಲಸಗಳಿಂದ, ನಾವು ಮಾಡುವಂತಹ ಒಳ್ಳೊಳ್ಳೆ ಕಾರ್ಯಗಳಿಂದ, ನಾವು ಮಾಡುವಂತಹ ಒಳ್ಳೊಳ್ಳೆ ಥಾಟ್ಸ್ ಅಂತ ಹೇಳ್ತೀವಲ್ಲ, ಯೋಚನೆಗಳಿಂದ, ನಾವು ಮಾಡುವಂಥ ಕೆಲಸಗಳಿಂದ, ನಾವು ಮಾಡುವಂತಹ ಒಳ್ಳೊಳ್ಳೆ ಇಂಪ್ರೂವ್ಮೆಂಟ್ಸ್ಗಳಿಂದ, ನಾವು ಮಾಡುವಂತಹ ಸಾಧನೆಗಳಿಂದ ಏನಾಗಬೇಕು, ಪ್ರತಿಯೊಬ್ಬರಿಗೂ ನಮ್ಮ ಪ್ರೆಸೆನ್ಸ್ ಗೊತ್ತಾಗಬೇಕು. ಸೊ ನಾನು ಇದ್ದೀನಿ ಅನ್ನುವಂಥದ್ದನ್ನು ತೋರಿಸೋಕ್ಕಿಂತ ನನ್ನ ಪ್ರೆಸೆನ್ಸಲ್ಲಿ ಅಂದರೆ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ನಾನು ಇಷ್ಟೆಲ್ಲ ಅಂದರೆ ನನ್ನನ್ನು ಭಗವಂತ ಉಳಿಸಿದಾನೆ ಇನ್ನು ಜೀವಂತವಾಗಿ ಅಂದರೆ, ಸೊ ಯಾವುದೇ ಒಂದು ಕಾರಣಕ್ಕೆ ಉಳಿಸಿರ್ಬೋದಲ್ವಾ. ಎಷ್ಟೋ ಜನರು ದಿನನಿತ್ಯ ನೋಡ್ತಾ ಇದ್ರೆ ಎಷ್ಟೋ ಜನ ಸತ್ತೋಗ್ತಾರೆ, ಮತ್ತೆ ಮಗು ಜನಿಸುತ್ತೆ. ಅಂದರೆ ಜಗತ್ತಲ್ಲಿ ಸೃಷ್ಟಿ ಹೇಗಾಗುತ್ತೋ ಅದೇ ರೀತಿ ನಾಶ ಕೂಡ ಆಗ್ತಾ ಇರುತ್ತಲ್ವಾ. ಸೃಷ್ಟಿ ಕಾರ್ಯಕರ್ತನು ಭಗವಂತನೇ. ಒಂದು ಯಾವುದೋ ಒಂದು ಜೀವನವನ್ನ ನಾಶ ಮಾಡುವಂಥ, ಅಂದರೆ ಜೀವ ಕಳ್ಕೊಳ್ಳುವಂಥದ್ದು ಕೂಡ ಭಗವಂತನೇ ಇಚ್ಛೆ ಅಂತ ಹೇಳ್ತೀವಿ. ಸೊ ಇವತ್ತು ನಾವೇನೋ ಬದುಕಿದೀವಿ ಅಂದಾಗ ನಮ್ಗೇನೋ ಒಂದು ಸಾಧನೆ ಮಾಡೋಕೆ ಇನ್ನೂ ಉಳಿಸಿದಾನೆ ಈ ಭೂಮಿ ಮೇಲೆ. ಅಂದರೆ ಇಲ್ಲಿ ಸಾಧನೆ ಮಾಡೋದೇನೋ ಇದೆ, ನಾವೇನೋ ಸ್ಪೆಷಲಾಗಿ ಏನೋ ಮಾಡಬೇಕಿದೆ. ಸೊ ಇಲ್ಲಿ ಸ್ಪೆಷಲಾಗಿ ಮಾಡೋದೆಲ್ಲ ಮುಗೀತು ಅಂದರೆ ಏನೋ ಬೇರೆ ಏನೋ ಭಗವಂತನ ಇಚ್ಛೆ, ಅಲ್ಲೇನೋ ಮೇಲ್ಗಡೆ ಏನೋ ಮಾಡಬೇಕು ಅನ್ನುವಂಥ ಆಸೆ ಆತನಿಗಿತ್ತಂದರೆ ಖಂಡಿತವಾಗೂ ನಮ್ಮನ್ನು ಮೇಲೆ ಕರ್ಕೊಂಡು ಹೋಗ್ತಾನೆ. ಸೊ ನಾವಿಲ್ಲಿ ಇದೀವಿ ಅನ್ನುವಂಥದ್ದಾದರೆ ನಾವು ಯಾಕೆ ಸುಮ್ಮನೆ ಇರಬೇಕು, ಏನಾದರೂ ಒಂದು ಮಾಡಬೇಕಲ್ವಾ. ಸೊ ಏನಾದರೂ ಒಂದು ಮಾಡ್ಬೇಕನ್ನೋದ್ರಲ್ಲಿ ಏನಾಗುತ್ತೆ, ನಾವು ಪ್ಲ್ಯಾನಿಂಗನ್ನು ಮಾಡ್ಕೋಬೇಕು. ಏನು ಮಾಡಬೇಕಪ್ಪ ಜಗತ್ತಲ್ಲಿ, ಎಲ್ಲ ಮನುಷ್ಯ ಹುಟ್ತಾರೆ, ಸಾಯ್ತಾರೆ, ಬದುಕ್ತಾರೆ, ಪ್ರತಿಯೊಂದು ದಿನನಿತ್ಯ ಇರುತ್ತಲ್ವ ಜಗತ್ತಲ್ಲಿ. ಆದರೆ ನಾವೇನು ಅನ್ನುವಂಥದ್ದನ್ನು, ನಾವು ಏನು ಮಾಡಬೇಕಿದೆ ಸಮಾಜದಲ್ಲಿ, ನಾನೇನು ಅಂತ ಅರ್ಥಕೊಂಡು ನಾನೇನು ಸಾಧನೆ ಮಾಡಿದರೆ ಒಂದು ನಾಲ್ಕು ಜನರಿಗೆ ಒಳ್ಳೇದಾಗುತ್ತೆ, ನಾನೇನಾದರೂ ಮಾಡಿದರೆ ಒಂದು ನಾಲ್ಕು ಜನರಿಗೆ ಅದೇನೋ ಖುಷಿ ಸಿಗುತ್ತೆ ಅನ್ನುವಂಥ ಮನೋಭಾವನೆ ನಮ್ಮಲ್ಲಿರಬೇಕು. ಏನಂದರೆ ಕೆಲವೊಂದು ಸರಿ ನನ್ನ ಥಾಟ್ ಏನಂದರೆ, ನನ್ನಿಂದ ಯಾರಿಗಾದ್ರೂ ಖುಷಿ ಆಗುತ್ತಂದರೆ ನಾನು ಅದೇನೋ ಒಂದು ವಿಷಯ ಬರುತ್ತೆ, ಒಂದು ಬುಕ್ಕಲ್ಲಿ ಓದಿದ್ದೆ ನಾನು. ಏನಂದರೆ ಒಬ್ಬ ಋಷಿ ಮುನಿ ಕೂತಿರ್ತಾನಂತೆ, ತುಂಬ ಮೇಧಾವಿ ಇರುವಂಥ ಒಬ್ಬ ಋಷಿ ಕೂತಿರ್ತಾನಂತೆ. ಒಬ್ಬ ಅಮಾಯಕ ದಾರಿಲಿ ಹೋಗ್ತಾ ಇರ್ತಾನಂತೆ. ಆ ಅಮಾಯಕ ದಾರಿಲಿ ಬರಬೇಕಾದ್ರೆ ಏನೋ ಅಂದರೆ ಋಷಿ ಇನ್ನು ನೋಡಿರಲ್ಲ ಆ ವ್ಯಕ್ತಿನ. ಸೊ ಒಂದು ನಾಲ್ಕು ಜನ ದಾಂಡಿಗರು, ಅಂದರೆ ಕಳ್ಳರು ಅಂತ ಹೇಳ್ತೀವಲ್ಲ, ಕದೀಮ್ರು ಕಳ್ಳರು ಅಂತ ಹೇಳ್ತೀವಲ್ಲ, ಆ ವ್ಯಕ್ತಿನ ಪಾಪ ಅಮಾಯಕ ವ್ಯಕ್ತಿ ತುಂಬ ಕಷ್ಟಪಟ್ಟು ಸಂಪಾದನೆ ಮಾಡಿದಂಥ ಹಣವನ್ನು ತಗೊಂಡು ತನ್ನ ಮನೆಗೆ ಹೋಗ್ತಾ ಇದ್ದಾನೆ ದಾರಿನಲ್ಲಿ. ಆ ಹೋಗ್ತಾ ಇರ್ಬೇಕಂದಂಥ ಸಂದರ್ಭದಲ್ಲಿ ಆ ಕದೀಮ್ರು ಏನು ಮಾಡ್ತಾರೆ, ಆ ವ್ಯಕ್ತಿನ ನೋಡ್ತಾರೆ. ನೋಡಿದ ತಕ್ಷಣ ಏನು ಮಾಡ್ತಾರೆ, ಅವನ ಹತ್ರ ಇರುವಂಥ ದುಡ್ಡನ್ನು ಹಣವನ್ನು ಎಲ್ಲ ಕಿತ್ಕೋಬೇಕು ಅನ್ನುವಂಥ ಉದ್ದೇಶದಿಂದ ಅವನನ್ನು ಬೆನ್ನಟ್ಕೊಂಡು ಬರ್ತಾರೆ. ಸೊ ಬೆನ್ನಟ್ಕೊಂಡು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಒಬ್ಬ ಋಷಿ ತಪಸ್ ಮಾಡ್ತಾ ಇರ್ತಾನೆ, ಅಂದರೆ ಏನು ಧ್ಯಾನ ಸ್ಥಿತಿನಲ್ಲಿ ಕೂತಿರ್ತಾನೆ, ಧ್ಯಾನ ಸ್ಥಿತಿನಲ್ಲಿ ಇರ್ತಾನೆ. ಆ ಧ್ಯಾನ ಸ್ಥಿತಿನಲ್ಲಿ ಇದ್ದಾಗ ಏನಾಗುತ್ತೆ, ಆ ವ್ಯಕ್ತಿ ಬಂದು ಓಡೋಡ್ ಬರ್ತಾನೆ. ಬಂದ್ಬಿಟ್ಟು ಆ ಅಮಾಯಕ ದುಡ್ಡಿರುವಂಥ ವ್ಯಕ್ತಿ ಬಂದು ಏನು ಮಾಡ್ತಾನೆ, ನನ್ನನ್ನು ಒಬ್ರು ಯಾರೋ ಕದೀಮ್ರು ಅಂದರೆ ಕಳ್ಳರು ನನ್ನನ್ನು ಬೆನ್ನಟ್ತಾ ಇದ್ದಾರೆ, ದಯವಿಟ್ಟು ನನ್ನನ್ನು ಬಚ್ಚಿಟ್ಕೊಳ್ಳೋಕೆ ಒಂದು ಅವಕಾಶ ಕೊಡಿ, ನಾನಿಲ್ಲಿ ಬಚ್ಚಿಟ್ಕೋತೀನಿ ಅಂತೇಳ್ಬಿಟ್ಟು ಆ ವ್ಯಕ್ತಿ ಆ ಋಷಿ ಹತ್ರ ಹೇಳ್ಬಿಟ್ಟು ಹೋಗಿ ಒಂದು ಕಡೆಗೆ ಹಿಂದ್ಗಡೆ ಹೋಗಿ ಒಂದು ಆ ಕಡೆಗೆ ಒಂದು ಮರ್ಚಿರುತ್ತೆ, ಸೊ ಅಲ್ಲೋಗಿ ನಿಂತ್ಕೊಂಡು ಬಚ್ಚಿಟ್ಕೊಳ್ತಾನೆ ಆ ವ್ಯಕ್ತಿ. ಆಗ ಎಲ್ಲ ದಾಂಡಿಗರು ಬರ್ತಾರೆ, ಕದೀಮ್ರೆಲ್ಲ ಬರ್ತಾರೆ. ಬಂದ್ಬಿಟ್ಟು ಋಷಿನ ಕೇಳ್ತಾರೆ, ಋಷಿಗಳೇ ಇಲ್ಲಿ ಒಬ್ಬ ವ್ಯಕ್ತಿ ಹೋದ ಹಿಂಗೆ, ಆ ವ್ಯಕ್ತಿ ತುಂಬ ನಮಗೆ ಆತ್ಮೀಯನು, ಬೇಕಾಗಿರೋ ಅಂಥವನು, ಸೊ ಅವನನ್ನು ನೋಡಿದ್ರಾ ಅಂತ ಕೇಳ್ತಾರೆ. ಸುಳ್ಳು ಹೇಳ್ತಾರೆ ಅವ್ರಂದ್ರೆ. ಆಗ ಈಗ ಋಷಿ ಬೇರೆ ಇದ್ದಾನೆ ಅಲ್ವಾ, ಸುಳ್ಳು ಹೇಳೋ ಹಾಗಿಲ್ಲ.
ಸುಳ್ಳು ಹೇಳೋ ಹಾಗಿಲ್ಲ ಅವನು, ಯಾಕಂದ್ರೆ ನಿಜ ಹೇಳ್ಬೇಕಲ್ವಾ, ಒಬ್ಬ ಋಷಿ ಆಗಿದ್ದಂತಾನೆ ಸುಳ್ಳು ಹೇಳಿದ್ರೆ ತಪ್ಪಾಗುತ್ತಲ್ಲ ಅಂತೇಳ್ಬಿಟ್ಟು ಏನ್ ಮಾಡ್ತಾನೆ, ಅಯ್ಯೋ ನಾನು ಸುಳ್ಳು ಹೇಳಕ್ಕಾಗಲ್ಲಪ್ಪ ಇದೆಲ್ಲ ಅಂತೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು ಏನ್ ಮಾಡ್ಬಿಡ್ತಾನೆ, ಹ್ಞೂ ಇಲ್ಲಿ ಬಚ್ಚಿಟ್ಕೊಂಡ್ಬಿಟ್ಟಿದ್ದಾನೆ ನೋಡಿ ಅಂತ ಹೇಳ್ತಾನಂತೆ. ಆಗ ಏನ್ ಮಾಡ್ತಾರೆ, ಆ ದಾಂಡಿಗ್ರು ಬಂದು ಕದಿಮರು ಬಂದು ಆ ವ್ಯಕ್ತಿನ ಹಿಡ್ಕೊಂಡ್ಬಿಟ್ಟು ಅವನಲ್ಲಿದ್ದಂತೆಲ್ಲ ದುಡ್ಡನ್ನ ಕದ್ಕೊಂಡ್ಬಿಟ್ಟು ಕಸ್ಕೊಂಡ್ಬಿಟ್ಟು ಓಡೋಗ್ಬಿಡ್ತಾರಂತೆ. ಅಂದ್ರೆ ಈ ಸಂದರ್ಭವನ್ನ ನಾವು ಗಮನಿಸಿದ್ರೆ ಏನನ್ಸುತ್ತಂದ್ರೆ, ಇಲ್ಲಿ ಋಷಿಯಾದಂಥವನು ತಾನು ಸುಳ್ಳನ್ನ ಹೇಳ್ಬಾರ್ದು ಅನ್ನೋಂಥ ಉದ್ದೇಶ ಇತ್ತು. ಆದ್ರೆ ಒಬ್ಬ ವ್ಯಕ್ತಿಯನ್ನ ಕಾಪಾಡ್ಬೇಕು ಅಂದ್ರೆ, ಒಬ್ಬ ವ್ಯಕ್ತಿನ ಸಂತೋಷವಾಗಿರ್ಬೇಕು ಅಂದ್ರೆ, ಒಬ್ಬ ವ್ಯಕ್ತಿನ ಜೀವಂತವಾಗಿ ಇರಿಸ್ಬೇಕು ಅಂದ್ರೆ ಸುಳ್ಳು ಹೇಳೋದ್ರಲ್ಲಿ ತಪ್ಪಿಲ್ಲ. ಯಾವುದೇ ಋಷಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು ಕೂಡ ಸುಳ್ಳು ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಒಂದು ಉಲ್ಲೇಖ ಇದೆ. ಅಂದ್ರೆ ಅಲ್ಲಿ ಏನಾದ್ರೂ ಅಕಸ್ಮಾತಾಗಿ ಆ ಋಷಿ ಏನಾದ್ರೂ ಒಂದು ಸುಳ್ಳನ್ನ ಹೇಳಿದ್ರೆ ಏನಾಗ್ತಾ ಇತ್ತಂದ್ರೆ ಒಬ್ಬ ವ್ಯಕ್ತಿಯ ಜೀವ ಉಳಿತಾ ಇತ್ತು, ಒಬ್ಬ ವ್ಯಕ್ತಿಯ ಜೀವನ ಉಳಿತಾ ಇತ್ತು. ಆದ್ರೆ ಇಲ್ಲಿ ಏನ್ ತಿಳ್ಕೊಂಡ್ಬಿಟ್ಟ ಅಂದ್ರೆ ಋಷಿ, ನಾನು ಋಷಿ ಆಗಿದ್ದೀನಿ, ನಾನು ಸತ್ಯನೇ ಹೇಳ್ಬೇಕು ಅಂತ ಅನ್ಕೊಂಡ. ಆದ್ರೆ ಆ ಸತ್ಯವನ್ನ ಕಾಪಾಡೋದಷ್ಟೇ ಅಲ್ಲ, ಸತ್ಯವನ್ನ ಕಾಪಾಡುವಂಥ ಸಂದರ್ಭದಲ್ಲಿ, ಸತ್ಯವನ್ನ ಕಾಪಾಡ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಒಬ್ಬ ಧರ್ಮನಿಷ್ಠನಾಗಿರುವಂಥವನು, ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ಆ ಸತ್ಯ ಯಾವ್ದಕ್ಕಾಗಿ ಬೇಕು ಅಲ್ವಾ? ಜಗತ್ತಲ್ಲಿ ಹೀಗೇನೆ ನಮಗೆ ಕೆಲವೊಂದ್ಸರಿ ಏನ್ ಅನ್ಸುತ್ತೆ, ಸುಳ್ಳು ಹೇಳ್ಬೇಕು ಅನ್ಸುತ್ತೆ. ಸೊ ಆ ಸುಳ್ಳು ಹೇಗಿರ್ಬೇಕಂದ್ರೆ ನಾಲ್ಕು ಜನರಿಗೆ, ಒಬ್ಬ ವ್ಯಕ್ತಿಗೆ ಅದು ಒಳ್ಳೇದಾಗುತ್ತೆ ಅನ್ನುವಂಥದ್ದಾದ್ರೆ ಮಾತ್ರ ನಾವು ಅದನ್ನ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಆಯ್ತಾ? ಈ ರೀತಿ ಒಂದು ಅಂದ್ರೆ ನಮ್ಮ ಬದುಕಲ್ಲಿ ಕೂಡ ನಮ್ಮ ಒಂದು ಬದುಕು ಹೇಗಿರ್ಬೇಕಂದ್ರೆ ಇನ್ನೊಬ್ಬರ ಒಳಿತಿಗಾಗಿರ್ಬೇಕು. ನಾವಂತೀವಿ ಸಮಾಜದಲ್ಲಿ ಏನಂತ ಹೇಳ್ತೀವಿ, ಇನ್ನೊಬ್ಬರ ಒಳಿತಿಗಾಗಿ. ನಾನು ಸಾಕಷ್ಟು ಸರಿ ಹೇಳ್ತೀನಲ್ವಾ, ಇನ್ನೊಬ್ಬರ ಬದುಕಿಗಾಗಿರ್ಬೇಕು, ಇನ್ನೊಬ್ಬರ ಒಳಿತಿಗಾಗಿರ್ಬೇಕು ಅಂತ ಹೇಳ್ತೀನಿ. ಸೊ ಹಾಗಂತ ಹೇಳಿ ಇನ್ನೊಬ್ಬರ ಜೀವನಕ್ಕೆ ಒಳಿತಿಗಾಗಿರ್ಬೇಕು ಅನ್ನುವಂಥದ್ದಾದ್ರೆ ನಾವು ನಮ್ಮ ಜೀವನವನ್ನು ಕೂಡ ನಾವು ನೋಡ್ಕೋಬೇಕಾಗುತ್ತೆ ಅಲ್ವಾ? ಈ ಥರ ಯೋಚನೆಗಳು ನಮ್ಮಲ್ಲಿ ಬಂದಾಗ ನಾವ್ ಹೇಗಿರ್ಬೇಕು ಅಂದ್ರೆ ನಾವು ಆ್ಯಕ್ಟಿವ್ ಆಗಿರ್ಬೇಕು. ಮನುಷ್ಯ ನೀನು ಎಷ್ಟು ಆ್ಯಕ್ಟಿವ್ ಆಗಿರ್ತೀಯೋ, ನೀನು ಎಷ್ಟು ಚಲನೆಯಿಂದ ಇರ್ತೀಯೋ ಅಲ್ಲಿವರೆಗೂ ಮಾತ್ರ ನಿನಗೆ ಬೆಲೆ ಅಂತ ಹೇಳ್ತಾರಲ್ವಾ? ಕೊನೆಗೆ ನೋಡಿ, ಏನಾದ್ರೂ ಅಕಸ್ಮಾತಾಗಿ ಯೋಚನೆ ಮಾಡಿ ಯಾರೋ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ, ಅವ್ನು ಜೀವಂತವಾಗಿದ್ದಾನೆ ಅಂದ ತಕ್ಷಣನೇ ಅವನ ಹೆಸರನ್ನ ಕರೆದು ಅವ್ನು ಬಂದ ಇವ್ನು ಬಂದ ಅಂತ ಹೆಸರಿಟ್ಟು ಹೇಳ್ತಾರೆ. ಅದೇ ಅಕಸ್ಮಾತಾಗಿ ಅವನಲ್ಲಿರುವಂತಹ ಆತ್ಮ ಅಂದ್ರೆ ಜೀವ ಅನ್ನುವಂಥದ್ದು ತನ್ನ ದೇಹದಲ್ಲಿ ಇಲ್ಲ ಅಂದ ತಕ್ಷಣನೇ ಶವ ಬಂತು ಅಂತ ಹೇಳ್ತಾರೆ. ಸೊ ಎಷ್ಟರ ಮಟ್ಟಿಗೆ ನಮಗೆ ಅಸ್ತಿತ್ವ ಇದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಮಾಡಿದ್ದೀನಿ, ನಾನು ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಬೆಳಿಗ್ಗೆ ಅರಳಿ ಬಾಡುವಂತಹ ಹೂವು ತಾನು ಎಷ್ಟು ಖುಷಿಯನ್ನು ಇನ್ನೊಬ್ರಿಗೆ ಕೊಡುತ್ತೋ, ನಾವು ಇಷ್ಟು ವರ್ಷ ಬದುಕ್ತೀವಿ, ಸಾಮಾನ್ಯವಾಗಿ ನಾವು 100 ವರ್ಷ ಬದುಕೋಲ್ಲ ನಿಜ, 100% ನಿಜ ಅಲ್ವಾ? ಈಗಿನ ತೀರ್ಮಾನಗಳಲ್ಲಿ 100 ವರ್ಷ ಬದುಕೋದು ಯಾರಿಂದನೂ ಆಗಲ್ಲ. ಬಟ್ ಯಾರೋ ಒಂದು ಏನೋ ಅವರ ಆಹಾರ ಪದ್ಧತಿ ಇರ್ಬೋದು, ಅವರ ಒಂದು ಹಣೆ ಬರ ಅಂತ ಹೇಳ್ತಾರಲ್ಲ ಅದು ಇರ್ಬೋದು. ಸೊ ಅವ್ರು ಬದುಕ್ಬೋದು. ಆದರೆ ಆ ಒಂದು ಹೂವು ಬೆಳಿಗ್ಗೆ ಅರಳಿ ಸಂಜೆ ಬಾಡುವಂಥ ಹೂವೇ ಎಷ್ಟೊಂದು ಖುಷಿಯಾಗಿರ್ಬೇಕಾದ್ರೆ, ತಾನು ಎಲ್ಲರನ್ನ ಆಕರ್ಷಣೆ ಮಾಡಬೇಕಾದ್ರೆ ನಾವು ಮನುಷ್ಯರು ಅಟ್ಲೀಸ್ಟ್ ಒಂದು 40 ವರ್ಷನಾದರೂ ಬದುಕ್ತೀವಾ, ಒಂದು 50 ವರ್ಷನಾದರೂ ಬದುಕ್ತೀವಾ ಮಿನಿಮಮ್ ಅಂದರೆ. ಸೊ ಅಷ್ಟು ವರ್ಷಗಳಾದರೂ ನಮ್ಮ ಜೊತೆಗಿದೆಯಲ್ಲ ಜೀವನ, ಅದನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕಲ್ವಾ. ಇನ್ನೊಬ್ರು ನೋಡಿದರೆ ನಮ್ಮನ್ನು ಆಕರ್ಷಿತರಾಗಬೇಕು, ನಮ್ಮನ್ನು ನೋಡಿ ಖುಷಿ ಪಡಬೇಕು, ನಮಗಿರ್ಬೇಕಪ್ಪ ಈ ಜೀವನ ಅಂತ ಅನಿಸ್ಬೇಕು. ಅಂದರೆ ನಮ್ಮಲ್ಲಿ ಎಷ್ಟೇ ನೋವುಗಳಿರ್ತವೆ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ನೋವಿರುತ್ತಲ್ವಾ. ಅದೇನಂತಾರಲ್ಲ, ಶಾಸ್ತ್ರ ಹೇಳ್ತಾರಲ್ವಾ, ಕಷ್ಟಗಳು ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಅಂತೇಳಿ. ಮರಕ್ಕೂ ಕಷ್ಟ ಬರುತ್ತೆ, ಯಾವ ರೀತಿ ಮನುಷ್ಯನಿಂದಾನೆ ಅಲ್ವಾ, ಕಡ್ದಾಕ್ತಾನೆ ಎಲ್ಲ ಅಲ್ವಾ. ಅಷ್ಟೆಲ್ಲ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಬರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ದುಃಖ ಆಗುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಭಾವನೆಗಳಿರ್ತವೆ, ಪ್ರತಿಯೊಬ್ಬ ಮನುಷ್ಯನಿಗೂ ಮನಸ್ಸು ಅನ್ನುವಂಥದ್ದು ಇರುತ್ತೆ. ಆ ಮನಸ್ಸಲ್ಲಿ ಬಂದಂತಹ ಭಾವನೆಗಳಿರ್ತವೆ. ಆ ಭಾವನೆಗಳು ಹೇಗಾಗಬೇಕಂದ್ರೆ ಕ್ರಿಯಾಶೀಲತೆಯಿಂದ ಇರಬೇಕು, ನಮ್ಮ ಬದುಕನ್ನು ಕಟ್ಕೊಳ್ಳುವಂತಹ ರೀತಿನಲ್ಲಿರಬೇಕು. ಈ ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಸಾಮಾನ್ಯವಾಗಿ ನಮಗೇನೇ ನಡೀತಾ ಇರುತ್ತೆ ಕೆಲವೊಂದು ಸಂದರ್ಭದಲ್ಲಿ, ನಮಗೆ ಒಂದು ದಿನ ಬೇಜಾರಾಗುತ್ತೆ, ಒಂದು ದಿನ ಖುಷಿ ಆಗ್ಬಿಡುತ್ತೆ, ಒಂದು ದಿನ ಸಂತೋಷ ಆಗ್ಬಿಡುತ್ತೆ, ಕುಣಿದು ಕುಪ್ಪಳಿಸ್ಬೇಕೇನೋ ಅಂತ ಆಸೆ ಅನಿಸುತ್ತೆ. ಒಂದು ದಿನ ಏನೋ ಆಕಾಶನೇ ನಮ್ಮ ತಲೆ ಮೇಲೆ ಬಿತ್ತಪ್ಪ, ನಮ್ಮ ಬದುಕೇ ಮುಗ್ದೋಯ್ತು ಜೀವನ ಅಂತ ಅನ್ಕೋತೀವಿ. ಇಷ್ಟೆಲ್ಲ ಮೋಟಿವೇಶನ್ ಕೊಡ್ತಾ ಇರ್ತೀನಿ ನಾನು, ಹೇಳ್ತಾ ಇರ್ತೀನಿ. ಬಟ್ ಒಂದೊಂದ್ಸರಿ ನನಗೆ ಅನ್ಸ್ಬಿಡುತ್ತೆ, ಏನಪ್ಪ ನನ್ಗೆ ಇವತ್ತು ಇಷ್ಟೊಂದು ಬೇಜಾರಾಯಿತು, ಏನಪ್ಪ ಜೀವನ, ಏನಿದೆ ಜೀವನದಲ್ಲಿ, ಏನು ಮಾಡ್ತಾ ಇದೀವಿ ನಾವು ಅಂತ ಯೋಚನೆ ಮಾಡ್ತೀವಿ ಒಂದೊಂದ್ಸರಿ. ಸೊ ಇದೇ ರೀತಿಯಾಗಿ ನಮ್ಮ ಬದುಕಲ್ಲಿ ಏನೇ ನಡೀತಾ ಇದ್ರು ಕೂಡ ಅದಕ್ಕೆ ಏನೋ ಒಂದು ಕಾರಣ ಇರುತ್ತೆ ಅನ್ನುವಂಥ ಒಂದು ಸಂಕಲ್ಪ ನಮ್ಮಲ್ಲಿರಬೇಕು. ನಮ್ಮ ಬದುಕಲ್ಲಿ ಏನೇನೋ ನಡೀತಾ ಇರುತ್ತಲ್ವ, ಪ್ರತಿನಿತ್ಯ ಏನೇನೋ ನಡೆಯುತ್ತೆ, ಗೊತ್ತಿಲ್ಲ, ಏನೇ ನಮಗೆ ಕೈ ಮೀರಿ ನಡೆಯುತ್ತೋ, ಗೊತ್ತಿದ್ದೇ ನಡೆಯುತ್ತೋ, ನಾವೇ ಮಾಡ್ತೀವೋ, ಅದಾಗೆ ನಡೆಯುತ್ತೋ, ಅದು ಯಾವುದು ಕೂಡ ನಮ್ಮ ಕೈಯಲ್ಲಿಲ್ಲ ಅಂತ ಕೆಲವೊಂದ್ಸರಿ ಅಕಸ್ಮಾತಾಗಿ ನಡೆದೋಗ್ಬಿಡುತ್ತೆ ಏನೇನೋ ಘಟನೆಗಳು. ಸೊ ಅವೆಲ್ಲವೂ ಕೂಡ ಏನಂದರೆ ವಿಧಿಲಿಖಿತ ಅಂತ ಹೇಳ್ತಾರೆ. ನಮ್ಮ ಬದುಕಲ್ಲಿ ಇಲ್ಲ ಅಂದರೆ ನಾವು ಅಂದ್ಕೊಳ್ಳುವಂಥದ್ದು ಕೆಲವೊಂದು ನಮ್ಮ ಕೈಲಿ ಇರೋದಿಲ್ಲ. ಸೊ ಅದು ನಡೀತಾ ಇರುತ್ತೆ, ಅದನ್ನು ಸ್ವೀಕಾರ ಮಾಡ್ತಾ ಹೋಗಬೇಕು, ಆಗೋದೆಲ್ಲ ಒಳ್ಳೇದಕ್ಕೆ ಎನ್ನುವಂತಹ ಭಾವನೆನಲ್ಲಿ ಹೋಗ್ತಾ ಇರಬೇಕು. ಇದಕ್ಕೆ ಸಣ್ಣ ಒಂದು ಎಕ್ಸಾಂಪಲ್ ಕತೆ ಅಂತ ಹೇಳ್ಬೋದು. ಏನಾಗುತ್ತೆ, ಒಂದು ದೊಡ್ಡ ಮರ ಇರುತ್ತೆ, ಅಂದರೆ ಹೊಳೆಯ ನಡುವೆ ಒಂದು ಮರ ಇರುತ್ತೆ. ಒಂದು ಪಕ್ಷಿ ಬರುತ್ತೆ. ಪಕ್ಷಿ ಬಂದು ಏನು ಮಾಡುತ್ತೆ, ಆ ಮರವನ್ನು ಕೇಳುತ್ತೆ. ಏನಂತ ಹೇಳಂದರೆ, ನನಗೆ ಮೊಟ್ಟೆಗಳನ್ನ ಇಡ್ತಾ ಇದ್ದೀನಿ ನಾನು, ಸೊ ಮೊಟ್ಟೆಗಳನ್ನ ಇಡಬೇಕು, ನನ್ನ ಸಂತತಿಯನ್ನು ವೃದ್ಧಿ ಮಾಡಬೇಕು ನಾನು, ಸೊ ಬೇರೆ ಎಲ್ಲೂ ಜಾಗ ಚೆನ್ನಾಗಿ ಸಿಗ್ತಾ ಇಲ್ಲ ನನಗೆ, ಸೊ ಹಾಗಾಗಿ ನಿಮ್ಮ ಮರ ಇದೆಯಲ್ಲ, ನಿನ್ನಲ್ಲಿ ಅಂದರೆ ಈ ಮರ ಈ ಮರದಲ್ಲಿ ನನಗೆ ಆಶ್ರಯ ಕೊಡು, ಅಂದರೆ ನಿನ್ನ ಜಾಗದಲ್ಲಿ ನನಗೆ ಒಂದು ಸ್ಥಳಾವಕಾಶ ಕೊಡು, ನಾನು ಮೊಟ್ಟೆನ ಇಟ್ಕೊಂಡು ನನ್ನ ಸಂತತಿನ ವೃದ್ಧಿ ಮಾಡ್ಕೋತೀನಿ ಅಂತೇಳ್ಬಿಟ್ಟು ಏನು ಮಾಡುತ್ತೆ, ಆ ಒಂದು ಮರವನ್ನು ಕೇಳುತ್ತೆ. ಯಾರು ಅಂದರೆ ಆ ಒಂದು ಪಕ್ಷಿ ಕೇಳುತ್ತೆ. ಆ ಕೇಳಿದ ತಕ್ಷಣನೇ ಆ ಒಂದು ಮರ ಹೇಳುತ್ತೆ, ಇಲ್ಲ ಇಲ್ಲ ಆಗಲ್ಲಪ್ಪ, ನಾನೆಲ್ಲ ಅವಕಾಶ ಕೊಡಲ್ಲ ನಾನು ಅಂತ ಹೇಳ್ಬಿಡುತ್ತೆ ಆ ಮರ. ಅವಾಗ ಏನಾಗುತ್ತೆ ಗೊತ್ತಾ, ಆ ಮರ ಅವಕಾಶ ಕೊಡಲಿಲ್ಲ ಅಂತ ಆ ಪಕ್ಷಿ ತುಂಬಾನೇ ಬೇಜಾರಾಗುತ್ತೆ. ಯಾವ ಥರ ಬೇಜಾರಂದರೆ, ಏನು ಒಂದು ಸಣ್ಣ ಜಾಗ ಕೇಳಿದ್ನಲ್ವ ನಾನು, ಏನೋ ನಾನು ಬದುಕಬೇಕು, ನನಗೇನೋ ಖುಷಿ ಸಿಗ್ತಾ ಇತ್ತು, ನನ್ನ ಜೀವನ ಏನೋ ಕಟ್ಕೊಳ್ತಾ ಇದ್ನಲ್ಲ ಅಂತ ಒಂದು ಆಸೆಯಿಂದ ನಾನೇನೋ ಆ ಜಾಗವನ್ನು ಕೇಳಿದೆ, ಆದರೆ ಕೊಡಲೇ ಇಲ್ವಲ್ಲ ಅಂತೇಳ್ಬಿಟ್ಟು ಬೇಜಾರಾಗಿ ಏನು ಮಾಡುತ್ತೆ, ಇನ್ನೊಂದು ಮರ ಇರುತ್ತೆ, ಇನ್ನೊಂದು ಮರದ ಹತ್ರ ಹೋಗಿ ಕೇಳಿ ಅಲ್ಲಿ ಪರ್ಮಿಷನ್ ತೊಗೊಂಡು ಅಲ್ಲಿ ಮರವನ್ನು ಕಟ್ಕೊಂಡು ಆ ಒಂದು ಗೂಡನ್ನು ಕಟ್ಕೊಂಡು ಏನು ಮಾಡುತ್ತೆ, ತನ್ನ ಜೀವನವನ್ನು ಸಾಗಿಸ್ತಾ ಇರುತ್ತೆ. ಅದೇ ಪಕ್ಕದಲ್ಲೇ ಒಂದು ಮರ ಇರುತ್ತೆ, ಅಲ್ಲಿ ಹೋಗಿರುತ್ತೆ. ಏನಾಗುತ್ತೆ, ಮೊದಲೇ ಏನಾಗಿತ್ತು, ಆ ಒಂದು ಮರ ನೀರಲ್ಲಿತ್ತು. ತುಂಬ ಜೋರಾಗಿ ಮಳೆ ಬಂದು ಪ್ರವಾಹದ ಥರ ಬಂದ್ಬಿಟ್ಟು ಆ ನೀರಲ್ಲಿದ್ದಂಥ ಮರ ಏನಾಯಿತು, ಆ ಪೂರ್ತಿ ಆ ಹೊಳೆನೆಲ್ಲ ನೀರಿನಲ್ಲೆಲ್ಲ ಕೊಚ್ಕೊಂಡು ಮುಳುಗಿ ಹೋಗೇ ಬಿಡ್ತು, ಹೋಗ್ತಾ ಇತ್ತು. ಆಗ ಈ ಪಕ್ಷಿ ಇತ್ತಲ್ಲ, ಇನ್ನೊಂದು ಮರದಲ್ಲಿ ಗೂಡನ್ನು ಕಟ್ಕೊಂಡಿತ್ತಲ್ಲ, ಆ ಪಕ್ಷಿ ಹೇಳುತ್ತೆ, ಯಾವ್ದಕ್ಕೆ ಆ ಮರಕ್ಕೆ ಹೇಳುತ್ತೆ, ನೋಡು ನೀನು ನನಗೆ ಅವಕಾಶ ಕೊಡಲಿಲ್ಲ, ನೀನು ನನಗೊಂದು ಸಣ್ಣ ಜಾಗ ಕೊಡು ಅಂದರೆ ಕೊಡಲಿಲ್ಲ, ಈಗ ನೋಡು ನಿನ್ನ ಸ್ಥಿತಿ ಏನಾಯಿತು, ನೀನೇ ಕೊಚ್ಕೊಂಡು ಹೋಗ್ತಾ ಇದೀಯಾ, ಗೊತ್ತಾಯ್ತಾ ನಿನಗೆ, ನೀನು ಮಾಡಿದ ತಪ್ಪೇನು ಅಂತೇಳಿ ಅಂತ ಹೇಳುತ್ತೆ. ಆಗ ಆ ಮರ ಏನು ಉತ್ತರ ಕೊಡ್ತು ಗೊತ್ತಾ, ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದೀಯಾ, ನಾನು ಯೋಚನೆ ಮಾಡಿದ್ದೇನು ಗೊತ್ತಾ, ಬರೀ ನನ್ನ ಬಗ್ಗೆ ನಾನು ಯೋಚನೆ ಮಾಡಲಿಲ್ಲ, ನಿನ್ನ ಬಗ್ಗೆ ನಾನು ಯೋಚನೆ ಮಾಡಿದೆ. ಯಾಕಂದರೆ ಮುಂದೊಂದು ದಿನ ಈ ಥರ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ಸೊ ನಾನೇನಾದರೂ ನಿನಗೆ ಇವತ್ತು ಆಶ್ರಯ ಕೊಟ್ಟಿದ್ದೆ ಅಂದರೆ ನನ್ನ ಜೊತೆಗೆ ನೀನು ಕೂಡ ಕೊಚ್ಕೊಂಡು ಹೋಗ್ತಾ ಇದ್ದೆ, ಅದು ಒಂದೇ ಕಾರಣಕ್ಕೋಸ್ಕರ ನಾನು ನಿನಗೆ ಆಶ್ರಯ ಕೊಡಲಿಲ್ಲ ಅಂತ ಹೇಳುತ್ತೆ. ನಮ್ಮ ಬದುಕಲ್ಲೂ ಸಾಕಷ್ಟು ಸರಿ ಹೀಗೆ ಆಗ್ತಿರುತ್ತೆ. ಅಂದರೆ ನಮ್ಮ ಜೀವನವನ್ನು ಉಳಿಸುವಂತಹ ಸಂದರ್ಭದಲ್ಲಿ, ಯಾರ್ದೋ ಒಬ್ರು ಜೀವನ ಉಳಿಸ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ನಾವೇನು ಮಾಡ್ಬೇಕಂದ್ರೆ ಬೇರೆ ರೀತಿ ಯೋಚನೆ ಮಾಡ್ಬೇಕಂದ್ರೆ ನಮ್ಮ ಜೀವನ ಅಷ್ಟೇ ಅಂತ ಯೋಚನೆ ಮಾಡೋಂಗಿಲ್ಲ. ಆ ಮರ ನೋಡಿ ಒಂದು ಆಶ್ರಯ ಕೊಟ್ಬಿಟ್ಟಿದ್ರೆ ಏನಾಗ್ತಿತ್ತು ಪಕ್ಷಿಗೆ, ತನ್ನ ಪಕ್ಷಿ ಏನು ಮಾಡ್ತಾ ಇತ್ತು, ತನ್ನ ಗೂಡನ್ನು ಕಟ್ಕೊಳ್ತಾ ಇತ್ತು, ಖುಷಿಯಿಂದ ಇರ್ತೀನಿ ಅಂತ ಅನ್ಕೊಳ್ತು. ಆದರೆ ಆ ಮರ ಹೇಳುತ್ತೆ, ಇಲ್ಲ, ನನಗೆ ಇದ್ದಿದ್ದ ಜೀವನ ಇಷ್ಟೇ, ನನಗಿಷ್ಟೇ ಜೀವನ ಇತ್ತು, ಸೊ ಅಕಸ್ಮಾತಾಗಿ ನಾನೇನಾದರೂ ನಿನಗೆ ಅವಕಾಶ ಕೊಟ್ಟಿದ್ನಂದ್ರೆ ಇವತ್ತು ನಾನೇ ಕೊಚ್ಕೊಂಡು ಹೋಗ್ತಾ ಇದ್ದೀನಲ್ವ ನೀರಲ್ಲಿ, ನೀನು ನಿನ್ನ ಕುಟುಂಬ ಎಲ್ಲ ಕೂಡ ಇದೇ ರೀತಿ ಹೋಗ್ತಾ ಇತ್ತಲ್ವಾ, ಆ ರೀತಿ ಆಗಬಾರ್ದು ಅಂತೇಳಿ ನಾನು ಯೋಚನೆ ಮಾಡಿಕೊಂಡು ನಿನಗೆ ಆಶ್ರಯ ಕೊಡಲಿಲ್ಲ ಅಂತ ಹೇಳ್ತಂತೆ. ಆಗ ಪಕ್ಷಿಗೆ ನೋವಾಯ್ತಂತೆ, ಎಷ್ಟು ಒಳ್ಳೆ ವ್ಯಕ್ತಿತ್ವ ಅಲ್ವಾ ಈ ಮರದ್ದು, ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಲ್ವಾ. ಇಂಥ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಇರ್ತಾರೆ ಎಷ್ಟೋ ಸರಿ. ನಮ್ಮ ಬದುಕು ಏನೇ ಆಗಲಿ, ನಮ್ಮ ಬದುಕು ಹೇಗೆ ಆಗಲಿ, ಆದರೆ ಬೇರೆಯವ್ರ ಜೀವನ ಚೆನ್ನಾಗಿರಬೇಕು, ಬೇರೆಯವ್ರು ತುಂಬ ಖುಷಿಯಾಗಿರಬೇಕು, ಬೇರೆಯವ್ರು ಸಂತೋಷವಾಗಿರಬೇಕು. ನಮ್ಮ ಜೀವನದಿಂದ ಇನ್ನೊಬ್ಬರ ಜೀವನ ಹಾಳಾಗಬಾರ್ದು, ಇನ್ನೊಬ್ಬರಿಗೆ ನೋವಾಗಬಾರ್ದು, ಇನ್ನೊಬ್ಬರಿಗೆ ಕಷ್ಟ ಆಗಬಾರ್ದಂತ ಯೋಚನೆ ಮಾಡುವಂತಹ ಇಂಥ ಮರದಂಥ, ಅಂದರೆ ಆ ಥರ ಮರದಂಥ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳನ್ನು ನಮ್ಮ ಜೀವನದಲ್ಲಿ ಯಾವತ್ತೂ ಮಿಸ್ ಮಾಡ್ಕೊಳ್ಬಾರ್ದು. ಅಕಸ್ಮಾತ್ ನಮ್ಗೆ ಅವಕಾಶ ಸಿಕ್ಕಿಲ್ಲ ಅಂದರೆ ಏನು ಮಾಡಬೇಕು? ಸುಮ್ಮನೆ ಜೀವನವನ್ನು ನಡೆಸಬೇಕೇ ವಿನಃ ಈ ಥರದ ಜೀವನ ನಮಗೆಲ್ಲರಿಗೂ ಕೂಡ ಪಾಠ ಆಗುತ್ತೆ, ನಮ್ಮ ಬದುಕಿಗೆ ಒಂದು ರೀತಿ ಮೋಟಿವೇಶನ್ ಆಗುತ್ತೆ. ಸೊ ಯಾವಾಗ ಇವೆಲ್ಲ ನಮಗೆ ಗೊತ್ತಾಗುತ್ತೆ ಅಂದರೆ ನಾವು ಕ್ರಿಯಾಶೀಲರಿದ್ದಾಗ, ಆ್ಯಕ್ಟಿವ್ ಆಗಿದ್ದಾಗ, ಪ್ರತಿಯೊಂದನ್ನು ಕೂಡ ಗಮನಿಸ್ತಾ ಇರಬೇಕು. ನಮ್ಮ ಸುತ್ತಮುತ್ತ ಏನೇನು ನಡೀತಾ ಇದೆ, ಏನೇನಾಗ್ತಾ ಇದೆ, ಅದರಿಂದ ನಾನು ಏನನ್ನು ತಗೋಬೋದು, ಅದರಿಂದ ನಾನು ಏನಾದರೂ ಒಂದು ತಗೋಬೋದಾ. ಈಗ ಕೆಲವೊಂದು ಸರಿ ನಾನೇನೋ ಹೇಳ್ತೀನಲ್ಲ ನಿಮಗೆಲ್ಲ, ಹಿಂಗೆ ಎಕ್ಸಾಂಪಲ್ಸ್ಗಳನ್ನ ಎಲ್ಲ ಹೇಳ್ತೀನಲ್ಲ, 100% ನಾನೇನಂದರೆ ಒಂದೆರಡು ಕೆಲವೊಂದು ಪುಸ್ತಕಗಳನ್ನ ಓದ್ತೀನಿ ನಿಜ, ಅದಂತರ 100% ನಿಜ. ಏನಂದರೆ ಕೆಲವೊಂದೇನಂದರೆ ಸುಮ್ಮನೆ ಗಮನಿಸ್ತಾ ಇರ್ತೀನಿ, ಸುಮ್ಮನೆ ಗಮನಿಸಿ ಗಮನಿಸಿ ಏನು ಮಾಡ್ತೀನಿ, ಅದನ್ನು ವಿಡಿಯೋಗಳಲ್ಲಿ ಅದನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಹಿಂಗೆ ಮೊನ್ನೆ ಸುಮ್ಮನೆ ಕೂತಿದ್ದೆ ನಾನು, ಅಂದರೆ ಜೀವನ ಎಷ್ಟು ಚೆನ್ನಾಗಿ ನೋಡಿ ಅಂತೇಳಿ ಸುಮ್ಮನೆ ಕೂತಿದ್ದೆ. ಕೂತಿರ್ಬೇಕಾದ್ರೆ ಒಂದು ಇರುವೆ ಹೋಗ್ತಾ ಇತ್ತು, ಕರಿ ಇರುವೆ ಗೊತ್ತಲ್ಲ ನಿಮಗೆ, ಹೋಗ್ತಾ ಇತ್ತು. ಆ ಕರಿ ಇರುವೆ ಹೋಗ್ತಾ ಇರಬೇಕಾದ್ರೆ ಒಂದು ಸಣ್ಣದೇನೋ ಸಿಹಿ ತಿಂಡಿ ಏನೋ ಬಿದ್ದಿದೆ ಅಲ್ಲಿ. ಏನು ಮಾಡುತ್ತು ಅದು, ಸಿಹಿ ತಿಂಡಿನ ತೊಗೊಂಡೋಗ್ಬೇಕು, ಎತ್ಕೊಂಡು ಹೋಗ್ಬೇಕಂತ ಪ್ರಯತ್ನ ಪಡ್ತಾನೇ ಇದೆ. ಸುಮ್ಮನೆ ಗಮನಿಸ್ತಿದ್ದೆ ನಾನು, ನೋಡಲೇಬೇಕಂತ ನೋಡಲಿಲ್ಲ. ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್ ಆದಂಥ ಸಿಚುವೇಶನ್ ಅದು. ಇರುವೆ ಕಷ್ಟಪಡ್ತಿದೆ, ಒಂದ್ಸರಿ ತೊಗೊಂಡೋಯ್ತು, ಆಗಲಿಲ್ಲ ಅದ್ರ ಕೈಲಿ, ಎರಡು ಸರಿ ಪ್ರಯತ್ನ ಪಡ್ತು, ಆಗಲಿಲ್ಲ, ಮೂರನೇ ಸರಿ ಪ್ರಯತ್ನ ಪಡ್ತು, ಆಗಲೇ ಇಲ್ಲ. ಕೊನೆಗೆ ನಾನು ಅಂದ್ಕೊಂಡೆ ಏನಂದರೆ, ಈಗ ನಾಲ್ಕನೇ ಸರಿ ಪ್ರಯತ್ನ ಪಡುತ್ತೆ, ಬಿಟ್ಟೋಗ್ಬಿಡುತ್ತೆ ಅಂತ ಅಂದ್ಕೊಂಡೆ. ಕೊನೆಗೆ ಏನು ಮಾಡ್ತು ಗೊತ್ತಾ, ಅದು ಆ ಪೀಸ್ ಇತ್ತಲ್ಲ, ಒಂದು ಸ್ವೀಟ್ ಪೀಸ್ ಇತ್ತಲ್ಲ, ಅದನ್ನೇನು ಮಾಡ್ತು, ತುಂಡು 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 ಮಾಡೋಕ್ಕೆ ಶುರು ಮಾಡ್ತು ಅಲ್ಲೇ ಅಲ್ಲೇ. ಬಟ್ ನಾನು ಅದು ಮುಟ್ಟಕ್ಕೆ ಹೋಗ್ಲಿಲ್ಲ, ಸುಮ್ಮನೆ ನೋಡ್ತಾ ಇದ್ದೆ ಅಷ್ಟೇ, ದೂರದಲ್ಲಿ ಕೂತ್ಕೊಂಡಿದ್ದಲ್ಲ, ಸುಮ್ಮನೆ ಗಮನಿಸ್ತಾ ಇದ್ದೆ. ಆ ದೊಡ್ಡ ಸ್ವೀಟ್ ಇರೋದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡ್ತು. ಆ ತುಂಡು ಮಾಡಾದ್ಮೇಲೆ ಏನು ಮಾಡ್ತು, ಒಂದು ಸಣ್ಣ ತುಂಡನ್ನು ತೊಗೊಂಡೋಗಿ ಮತ್ತೆ ಒಂದು ಕಡೆಗೆ ಇಟ್ಟು ಬಂತು. ಆಮೇಲೆ ಮತ್ತೆ ಬಂದು ಮತ್ತೆ ಒಂದು ಸಣ್ಣ ತುಂಡನ್ನು ತೊಗೊಂಡೋಗಿತ್ತು. ಈ ಥರ ನೋಡುವಾಗ ನನಗೆ ಏನು ಅನಿಸ್ತು ಗೊತ್ತಾ, ಜೀವನದಲ್ಲಿ ನಮ್ಗೇನಾದರೂ ಆಗಲಿಲ್ಲ ಅಂದರೆ, ನಮ್ಗೇನೋ ಕಷ್ಟ ಆಗ್ತಾ ಇದೆ, ನನ್ನ ಕೈಲಿ ಆ ಸಾಧ್ಯ ಆಗ್ತಿಲ್ಲ ಅಂದಾಗ ಅದನ್ನ ಅಲ್ಲೇ ಬಿಡಬಾರ್ದು ಅಂತ. ನಮ್ಮ ಕೈಲಿ ಆಗ್ತಿಲ್ಲ ಅದು ಕೆಲಸ ಅಂದರೆ ಅದನ್ನ ಏನಾದರೂ ಬೇರೆ ರೀತಿಲಿ ಯೋಚನೆ ಮಾಡಿ ನಾವು ಅದನ್ನ ಪಡ್ಕೊಳ್ಳೋ ಪ್ರಯತ್ನ ಮಾಡಬೇಕು ಅಂತೇಳಿ ಅದು ನನ್ಗೆ ಅನಿಸ್ತು. ಆ್ಯಕ್ಚುಲಿ ಎಷ್ಟು ಒಂದು ಸಣ್ಣ ಇರುವೆ ಅಲ್ವಾ, ಸಣ್ಣ ಇರುವೆಯಿಂದ ನಾವು ಎಷ್ಟು ಪಾಠ ಕಲಿಬೋದಲ್ವಾ ಬದುಕಲ್ಲಿ. ಇಷ್ಟೆಲ್ಲ ವಿಚಾರಗಳು ಸಮಾಜದಲ್ಲಿರ್ತವೆ. ಸೊ ಆ್ಯಕ್ಟಿವ್ ಆಗಿರ್ಬೇಕು ಅಂತ ಹೇಳಿದ್ದು ಯಾಕಂದರೆ ಇದೇ ವಿಚಾರಕ್ಕೆ. ನಮ್ಮ ಸುತ್ತಮುತ್ತ ಏನೇನೇ ನಡೀತಾ ಇರುತ್ತೆ, ನಾವು ಅದನ್ನ ಗಮನಿಸೇ ಇಲ್ಲ ಅಂದರೆ ಆ್ಯಕ್ಟಿವ್ ಆಗಿರ್ಬೇಕಲ್ವಾ. ನಮ್ಮಲ್ಲಿ ಬದುಕಲ್ಲಿ ಆ್ಯಕ್ಟಿವ್ ಆಗಿದ್ದಾಗ ನಾವೆಲ್ಲವನ್ನ ಗಮನಿಸ್ತೀವಿ. ನಾವೇ ಇನ್ಆ್ಯಕ್ಟಿವ್ ಆಗಿಬಿಟ್ರಂದ್ರೆ ನಾವು ಆ್ಯಕ್ಟಿವ್ ಆಗಿರಲ್ಲ, ನಮ್ಮ ಪ್ರಪಂಚ ನಮ್ಮ ಸುತ್ತ ಏನೇನು ನಡೀತಾ ಇದೆ ಅನ್ನೋದನ್ನು ಗಮನಿಸಲ್ಲ, ಈ ಕಡೆ ನಮ್ಮ ಜೀವನ ಕೂಡ ಒಳ್ಳೆ ರೀತಿನಲ್ಲಿ ಇರಲ್ಲ. ಅಂದರೆ ಆ್ಯಕ್ಟಿವ್ ಆಗಿದ್ಬಿಟ್ರೆ ಖುಷಿ ಆಗ್ಬಿಡ್ತೀವ ನಾವು, ಚೆನ್ನಾಗಿದ್ಬಿಡ್ತೀವ ಅಂತ ಪ್ರಶ್ನೆ ಅಲ್ಲ. ಏನಂದರೆ ನಮ್ಮ ಬದುಕು ತುಂಬ ಸುಂದರವಾಗಿರಬೇಕು, ನಮ್ಮನ್ನು ನೋಡಿ ಕೆಲವೊಬ್ರು ಮಾದರಿ ರೀತಿಲಿ ಬದುಕಬೇಕಂದ್ರೆ ನಾವು ನಿಜವಾಗ್ಲೂ ಆ್ಯಕ್ಟಿವ್ ಆಗಿರಲೇಬೇಕು. ನಮಗೋಸ್ಕರ ನಾವು ಆ್ಯಕ್ಟಿವ್ ಆಗಿರೋಂಥದ್ದಲ್ಲ, ನಮ್ಮಿಂದ ಯಾರೋ ಒಂದು ನಾಲ್ಕು ಜನ ಖುಷಿಯಾಗಿರ್ತಾರೆ ಅಂದರೆ ನಾವ್ಯಾಕೆ ಖುಷಿಯಾಗಿರ್ಬಾರ್ದು ಅಲ್ವಾ? ಒಂದು ನಾಲ್ಕು ಜನ ನಮ್ಮಿಂದ ಖುಷಿ ಆಗ್ತಾರಪ್ಪ. ಯಾರಾದರೂ ಕಂಡ ತಕ್ಷಣನೇ ನಮ್ಮ ಜಗತ್ತಲ್ಲಿ ಯಾರಾದರೂ ಕಂಡ್ರು, ನಮ್ಮ ಸ್ನೇಹಿತರು ಕಂಡ್ರು ಅಂದ ತಕ್ಷಣನೇ ನೀವು ಅದ್ರಿಗೆ ಅಂದ ತಕ್ಷಣ ಹಾಯ್ ಅಂತೇಳಿ ಒಂದು ನಮಸ್ತೆ ಹೇಳಿದ ತಕ್ಷಣನೇ, ಹಾಯ್ ಅಂತ ಹೇಳಿದ ತಕ್ಷಣನೇ, ಏನೋ ಒಂದು ಸ್ಮೈಲ್ ಕೊಟ್ಟ ತಕ್ಷಣ ಏನು ಅನ್ಸುತ್ತೆ? ಅವರಲ್ಲಿ ಏನೋ ಬೇಜಾರಿದ್ರೆ, ಏನೋ ಸಿಟ್ಟಿದ್ರೆ, ಏನೋ ದುಃಖ ಇದ್ದರೆ ನೀವು ಹೇಳೋ ಒಂದು ಹಾಯಿಂದ, ನೀವು ಮಾಡೋ ಒಂದು ವಿಶಸ್ಸಿಂದ ಏನಾಗುತ್ತೆ, ಖುಷಿ ಬರುತ್ತಲ್ವಾ? ಸೊ ಆ ಖುಷಿ ಇಂಪಾರ್ಟೆಂಟ್ ನನಗೆ. ಸೊ ಜಗತ್ತಲ್ಲಿ ಇದೇ ರೀತಿಯಾಗಿ ಖುಷಿ ಖುಷಿಯಾಗಿರಿ, ನಿಮ್ಮ ಬದುಕು ಕೂಡ ತುಂಬ ಆ್ಯಕ್ಟಿವ್ ಆಗಿರಿ, ಕ್ರಿಯಾಶೀಲರಾಗಿರಿ ಅಂತ ಹೇಳ್ತಾ ನನಗೆ ಗೊತ್ತಿರುವಂಥ ಕೆಲವೊಂದು ವಿಚಾರಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ದೀನಿ. ಯಾರಿಗೆಲ್ಲ ಈ ಒಂದು ಮಾಹಿತಿಗಳು ಯೂಸ್ಫುಲ್ ಆಗಿದೆ ಅಂತ ಗೊತ್ತಿಲ್ಲ, ಬಟ್ ಆಗುತ್ತೆ ಅನ್ನುವಂಥ ಭರವಸೆಯಿಂದ ಹೇಳ್ತಾ ಇದ್ದೀನಿ. ಯಾಕಂದರೆ ನನಗೆ ಗೊತ್ತು ಇವೆಲ್ಲವೂ ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ನಡೆದಿರುವಂಥ ಘಟನೆಗಳೇ. ಬಟ್ ಅದನ್ನು ನಾನು ಹೇಳ್ಕೊಳ್ತಾ ಇದ್ದೀನಿ, ನೀವು ಹೇಳ್ಕೊಂಡಿರಲ್ಲ ಅಷ್ಟೇ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಈ ಒಂದು ಕೆಲವೊಂದು ವಿಚಾರಗಳು ನಿಮ್ಮ ಮನಸ್ಸಿಗೆ ಮುಟ್ಟಿದ್ರೆ, ಅದೇನೋ ಸ್ವಲ್ಪ ಚೆನ್ನಾಗಿ ಅನಿಸಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತೀರಿ ರತ್ನಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದ್ರಮ್ಮನವರು. ಧನ್ಯವಾದಗಳು.